ಲೈವ್ಗೆ ಎಲ್ಲರಿಗೂ ಸ್ವಾಗತ. ಸಂಜೆ ಹೊತ್ತು ಸಾಯಂಕಾಲ ಲೈವ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿರಿ. ನನ್ನ ಪ್ರೀತಿ ಮಾಡಿದ ಮನಸಾರ ಬರ್ತೀನಿ. ಯಾವ ಮಾಮ ಫೋನ್ ಹಚ್ಚಿದ? ಹಲೋ ಹಲೋ, ಹಾ ಅದಾಳ ಇಲ್ಲೇ. ಯಾಕೆ ಏನ್ ಕೇಳ್ತ?
ಹಾ, ಯಾಕ?
ಎಲ್ಲರಿಗೆ ಸ್ವಾಗತ, ಸುಸ್ವಾಗತ. ಲೈವ್ಗೆ ಸ್ವಾಗತ, ಸುಸ್ವಾಗತ. ಲೈವ್ಗೆ ಸ್ವಾಗತ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಗೆ ನಿಮಗೋಸ್ಕರ ಕಮೆಂಟ್ ಬಾಕ್ಸ್ ಖಾಲಿ ಇದೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಮಾಡಿ, ಲೈಕ್ ಡನ್ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ಸಬ್ ಆಗಿಲ್ಲ, ಸಬ್ ಆಗಿಬಿಟ್ಟು ಬನ್ನಿ. ಹಾಗೆ ಇದೇ ಥರ ಸಪೋರ್ಟ್ ನೀಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡಿ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ ಮೈ ಚಾನಲ್ಗೆ. ಎಲ್ಲರೂ ಯಾವ ಊರವರು ಅಂತ ಗೊತ್ತಾಗ. ಐದು ಮಂದಿ ಆಯ್ದಲ್ಲಿದ್ದೀರಾ, ಐದು ಮಂದಿ ಎರಡು ಜನ ಐದಲ್ಲಿದ್ದೀರಾ. ಸಪೋರ್ಟ್ ಮಾಡಿ. 16 ಜನ ಬಂದ್ರಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ ಯಾರ್ಯಾರು ಮಾಡಿದ್ದೀರಿ? 16 ಜನ ಐಡ್ದಲ್ಲಿದ್ದೀರಾ. ಪ್ಲೀಸ್ ಒಂದೊಂದು ಲೈಕ್ ಕೊಟ್ಟರೆ ನಿಮ್ಮ ಸಪೋರ್ಟ್ ಯಾವತ್ತಿದ್ರೂ ನನ್ನ ಮೇಲೆ ಇರುತ್ತೆ. ಪ್ಲೀಸ್ ಎಲ್ಲರೂ ಒಂದೊಂದು ಲೈಕ್ ಮಾಡಿ ಪ್ಲೀಸ್.
ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಒಂದೊಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ನಿಮಗೋಸ್ಕರ ಕಮೆಂಟ್ ಬಾಕ್ಸ್ ಓಪನ್ ಇದೆ. ಯಾವ ಊರವರು ಅಂತ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ಲೀಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಸಪೋರ್ಟ್ ಮಾಡಿ ಪ್ಲೀಸ್. ನಿಮಗೋಸ್ಕರ ಕಮೆಂಟ್ ಬಾಕ್ಸ್ ಓಪನ್ ಇದೆ. 43 ಜನ ಇದರಲ್ಲಿದ್ದೀರಾ. ಪ್ಲೀಸ್ ಒಂದೊಂದು ಲೈಕ್ ಕೊಟ್ಟರೆ ನಿಮ್ಮ ಸಪೋರ್ಟ್ ಯಾವತ್ತಿದ್ರೂ ನನ್ನ ಮೇಲೆ ಇರುತ್ತೆ. ಪ್ಲೀಸ್ ಒಂದೊಂದು ಲೈಕ್ ಮಾಡಿ ಪ್ಲೀಸ್. ಎಲ್ಲರೂ ಪ್ಲೀಸ್ ಒಂದೊಂದು ಲೈಕ್ ಮಾಡಿದ್ರೆ ಸಪೋರ್ಟ್. ಎಲ್ಲರೂ ಪ್ಲೀಸ್ ಒಂದೊಂದು ಲೈಕ್ ಮಾಡಿದ್ರೆ. ಯಾರೋ ಒಬ್ಬರು ಲೈಕ್ ಮಾಡಿದ್ರಿ, ಲೈಕ್ ಡನ್ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೋಸ್ಕರ ಕಮೆಂಟ್ ಬಾಕ್ಸ್ ಓಪನ್ ಇದೆ. ಹಾಯ್, ಸಿದ್ದು ಅವರು ಬಂದರು. ನಮ್ಮ ಸಿದ್ದು ಅಣ್ಣವರು ಬಂದಿದ್ದಾರೆ. ಈ ಐಡಿಗೆ ಯಾರ್ಯಾರು ಸಬ್ ಆಗಿಲ್ಲ, ಪ್ಲೀಸ್ ಸಬ್ ಆಗಿಬಿಟ್ಟು ಬನ್ನಿ. ಸ್ಪಿನ್ ಮಾಡಿದ್ದೇನಲ್ಲ, ಆ ಐಡಿಗೆ ಪ್ಲೀಸ್ ಎಲ್ಲರೂ ಸಬ್ ಆಗಿ ಸಪೋರ್ಟ್ ಮಾಡಿ. ಎಲ್ಲರೂ ಪ್ಲೀಸ್ ಒಂದೊಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್. 32 ಜನ ಐಡಲ್ಲಿದ್ದೀರ. ಒಂದೊಂದು ಲೈಕ್ ಕೊಟ್ಟಿದ್ರೆ ಇಟ್ಟೊಂದು ಎಷ್ಟು ಸಪೋರ್ಟ್ ಆಗುತ್ತೆ ನನಗೆ. ಪ್ಲೀಸ್ ಒಂದೊಂದು ಲೈಕ್ ಮಾಡಿ. ಪ್ಲೀಸ್ ಒಂದೊಂದು ಲೈಕ್ ಮಾಡಿದ್ರೆ ನನಗೆ ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಆಗುತ್ತೆ. ಪ್ಲೀಸ್ ಒಂದೊಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲಿ ಸ್ಕ್ರೀನ್ ಮೇಲೆ ನಾ ಸ್ಪಿನ್ ಮಾಡಿದ್ದೀನಲ್ಲ, ಆ ಐಡಿಗೆ ಹೋಗಿ ಎಲ್ಲರೂ ಸಪೋರ್ಟ್ ಮಾಡಿ.
ನನ್ನ ಸಾಯಂಕಾಲ ಲೈವ್ಗೆ ಎಲ್ಲರಿಗೂ ಸ್ವಾಗತ. ಯಾರೋ ಒಬ್ರು ಲೈಕ್ ಮಾಡಿದ್ರಿ.